ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. ತುಂಬ ದಿನ ಆದಮೇಲೆ ವ್ಲಾಗ್ನ ಪೋಸ್ಟ್ ಮಾಡ್ತಾಯಿದ್ದೀನಿ. ಆಲ್ ಆಫ್ ಎ ಸಡನ್ ನಾವು coorg trip ಪ್ಲ್ಯಾನ್ ಮಾಡಿ ಹೊರಟಿದ್ದೀವಿ. ಹೋಗೋ ಹಿಂದಿನ ದಿನ ಆ್ಯಕ್ಚುಲಿ ಬಸ್ ಬುಕ್ ಮಾಡಿದ್ದು. ಸಡನ್ನಾಗೆಲ್ಲ ಪ್ಲ್ಯಾನ್ ಆಯಿತು. ಹಾಗಾಗಿ ಒಂದೇ ದಿನ ಹಿಂದಿನ ದಿನನೇ ಎಲ್ಲ ರೆಡಿ ಮಾಡಿಕೊಂಡು ಪಾಪನು ಕೂಡ, ಆ್ಯಕ್ಚುಲಿ ಇದು ಪಾಪುದು ಫಸ್ಟ್ ಲಾಂಗ್ ಟ್ರಿಪ್ ಅಂತಲೇ ಹೇಳ್ಬೋದು. ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ, ಹಾಗಾಗಿ ಕಾಯ್ತಾ ಇದ್ದೀವಿ. ಬಸ್ ಒಂದು ಫಿಫ್ಟೀನ್ ಮಿನಿಟ್ಸ್ ಲೇಟ್ ಆಯಿತು ಬರೋದು. ಬಸ್ಸೆಲ್ಲ ಹತ್ಕೊಂಡು ಸೆಟಲಾಗಿ ಕೂತ್ಕೊಂಡಿದ್ದೀವಿ. ಇನ್ನೊಂದೇನೆಂದರೆ ಪಾಪುನ ಒಂದೇ ಪ್ಲೇಸಲ್ಲಿ ಫೈವ್ ಸಿಕ್ಸ್ ಅವರ್ಸ್ ಕೂರಿಸ್ಕೊಂಡು ಹೋಗೋದಿದೆಲ್ಲ ತುಂಬಾ ಕಷ್ಟದ ಕೆಲಸ. ಕೆಳಗಿಳಿಬೇಕು, ಓಡಾಡಬೇಕು ಅಂತೆಲ್ಲ ಆಸೆ ಪಡ್ತಿರ್ತಾರೆ. ಆಫ್ಟರ್ ಫೈವ್ ಅವರ್ಸ್ ಫೈನಲಿ ನಾವು ಮಡಿಕೇರಿ ಹತ್ತತ್ರ ಬರ್ತಾಯಿದ್ದೀವಿ. ಮಡಿಕೇರಿಲಿ ನಾವು ಆ್ಯಕ್ಚುಲಿ ಹೋಮ್ ಸ್ಟೇ ಬುಕ್ ಮಾಡಿದ್ದು. ಫಸ್ಟ್ ಆವತ್ತು ಅಲ್ಲಿ ಎಕ್ಸ್ಪ್ಲೋರ್ ಮಾಡೋಣ ಮಡಿಕೇರಿ, ನೆಕ್ಸ್ಟ್ ಡೇ ಬೇರೆ ಪ್ಲೇಸಸ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಫೈವ್ ಅವರ್ಸ್ ಜರ್ನಿ ಮುಗಿಸ್ಕೊಂಡು ಅಂತೂ ಇಂತೂ ಸಕ್ಸಸ್ಫುಲ್ಲಾಗಿ ಪಾಪುನ ಕರ್ಕೊಂಡು ಬಂದಿದ್ದೀವಿ. ಮುಂದೆ ಏನಾಗುತ್ತೋ ನೋಡಬೇಕು. ಇದು ಫಸ್ಟ್ ಲಾಂಗ್ ಟ್ರಿಪ್ ನಮ್ಮದು ಕೂಡ ಪಾಪು ಜೊತೆ. ಮಡಿಕೇರಿ ರೀಚ್ ಆಗೋಷ್ಟರಲ್ಲಿ almost one thirty two o'clock ಆಗಿತ್ತು. ಬೆಳಗ್ಗೆ ಸೆವೆನ್ ಸೆವೆನ್ ತರ್ಟಿಗೆ ನಾವು ಬಿಟ್ಟಿದ್ದು. ಸೊ ಹೋದ ತಕ್ಷಣ ಫಸ್ಟ್ ಮಾಡಿದ ಕೆಲಸ ಏನಂದರೆ ಬೈಕ್ ರೆಂಟ್ ಮಾಡಿದ್ದು. ನಾನು ಲಗೇಜ್ ತೊಗೊಂಡು ಪಾಪುನ ಕರ್ಕೊಂಡು ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಹಸ್ಬೆಂಡ್ ಬೈಕಲ್ಲಿ ಬಂದರು. ಹೋಮ್ ಸ್ಟೇ ರೀಚ್ ಆದ್ವಿ. ಹೋಮ್ ಸ್ಟೇನೂ ಕೂಡ ನಾವು ಹೋಗೋ ಹಿಂದಿನ ದಿನ ಬೆಳಗ್ಗೆ ಬುಕ್ ಮಾಡಿದ್ದು. ಸೊ ಹಂಗಾಗಿ ನಮಗೆ ಪರವಾಗಿಲ್ಲ, ಇರೋದ್ರಲ್ಲೇ ಚೆನ್ನಾಗಿರೋದು ಸಿಕ್ಕಿದೆ. ಸೊ ನೆಕ್ಸ್ಟ್ ಹಾಲ್ ಮತ್ತು ಡೈನಿಂಗ್ ಏರಿಯಾ ನಮಗೆ ಕಾಮನ್. ಇಲ್ಲಿ ಆ್ಯಕ್ಚುಲಿ ಎರಡು ಶೇರಿಂಗ್ ಇದೆ. ಒಂದು ರೂಮ್ ಅಲ್ಲಿ ಆಲ್ರೆಡಿ ಬಂದಿದ್ದರು, ಸೊ ನಮ್ಮದು ಇನ್ನೊಂದು ರೂಮು. ಹಾಗಾಗಿ ಇದು ಕಾಮನ್ ಏರಿಯಾ. ತುಂಬಾ ನೀಟಾಗಿ ಕ್ಲೀನಾಗಿ ಚೆನ್ನಾಗಿ ಅನ್ನಿಸ್ತು. ಹೋಗಿದ ತಕ್ಷಣ ಒಳ್ಳೆ ಒಳ್ಳೆ ಫೀಲ್ ಬಂತು.
ಆ್ಯಕ್ಚುಲಿ ಹೋಮ್ ಸ್ಟೇಲಿ ನಂಗೆ ತುಂಬ ಇಷ್ಟ ಆಗಿದ್ದಂದರೆ ಈ ಬಾಲ್ಕನಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮಡಿಕೇರಿಯಲ್ಲಿ ನಾನು ನೋಟಿಸ್ ಮಾಡಿದ್ದೇನೆಂದರೆ, ಈ ಮನೆ ಎಲ್ಲ ಮನೆಗಳಲ್ಲಿ ಮತ್ತು ಹೋಮ್ ಸ್ಟೇಸಲ್ಲಿ ಗಾರ್ಡನ್ ಪಾಟ್ಸ್ ಸಖತ್ತಾಗಿ ಹಾಕಿರ್ತಾರೆ, ಸಖತ್ತಾಗಿ ಬೆಳೆಸಿದ್ದಾರೆ. ನಿಜವಾಗ್ಲೂ ಒಂದು ಫ್ರೆಶ್ ಫೀಲ್ ಹೇಳ್ತಾನೆ ಹೇಳ್ಬೋದು. ಮತ್ತು ಹೋಮ್ ಸ್ಟೇ ಹಿಂದ್ಗಡೆ ಫುಲ್ ಕಾಡು. ಡೇ ಟೈಮಲ್ಲಂತೂ ತುಂಬಾ ಚೆನ್ನಾಗಿ ಅನಿಸುತ್ತೆ ನೋಡೋಕ್ಕೆ, evening time, morning time. Overall ನಮಗೆ ಕೊನೆಯದಾಗಿ ಸಿಕ್ಕಿದ್ದು ತುಂಬಾ ಚೆನ್ನಾಗಿ ಅನ್ನಿಸ್ತು, ಒಳ್ಳೆ ಹೋಮ್ ಸ್ಟೇನೇ ಸಿಕ್ತು. ಅದಾದಮೇಲೆ ನಾವು ಬೇಗ ಬೇಗ ರೆಡಿಯಾಗಿ ಸ್ವಲ್ಪ ಬೇಗ ಊಟ ಮಾಡಿಕೊಂಡು, ಅವತ್ತು ಆಲ್ರೆಡಿ ಅರ್ಧ ದಿನ ಮುಗಿದೋಗಿತ್ತು. ಸೊ ಎರಡು ಪ್ಲೇಸ್ ನೋಡೋಣ ಅಂತ, ಒಂದು ಅಬ್ಬೆ ಫಾಲ್ಸು ಮತ್ತು ಇನ್ನೊಂದು ರಾಜಾ ಸೀಟ್ ನೋಡೋಣ ಅಂತ ರೆಡಿಯಾಗಿ ಹೊರಟಿದ್ದೀವಿ. ಸೊ ಮಡಿಕೇರಿಗೆ ಹೋಗಿದ್ದೀವಿ. ಮಡಿಕೇರಿ ಸ್ಪೆಷಲ್ ಟ್ರೈ ಮಾಡೋಣ ಅಂತ ಒಂದು ಗೂಗಲಲ್ಲಿ ರಿವ್ಯೂಸ್ ನೋಡಿಕೊಂಡು ಒಂದು ರೆಸ್ಟೋರೆಂಟಿಗೆ ಹೋದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು. ಮಡಿಕೇರಿಗೆ ಬರೋರೆಲ್ಲ ಇದೇ ರೆಸ್ಟೋರೆಂಟ್ಗೆ ಬರ್ತಾರೇನೋ ಗೊತ್ತಿಲ್ಲ, ಬಟ್ ಬೇಗ ಸರ್ವ್ ಮಾಡಿದ್ರು. ನಾವು ಹೇಳಿದ ಐಟಮ್ಸ್ ಎಲ್ಲ ಬೇಗ ತಂದ್ಕೊಟ್ರು. ಅಲ್ಲೇ ಸ್ವಲ್ಪ ಹೊತ್ತೆಲ್ಲ ಫನ್ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಆ್ಯಂಡ್ ಪಾಪು ಕೂಡ ಊಟ ಮಾಡಿಸೋದು ಅದೊಂದು ತುಂಬ ಟೈಮ್ ಕನ್ಸ್ಯೂಮಿಂಗ್. ಸ್ಟಿಲ್ ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಒಂದು ಹಾಫ್ ಆ್ಯನ್ ಅವರಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ನಾವು ಅಲ್ಲಿಂದ ಡೈರೆಕ್ಟ್ ಹೊರಟಿದ್ದು ಅಬ್ಬೆ ಫಾಲ್ಸ್ಗೆ. ಅಗೇನ್ ಅಲ್ಲಿಂದ ಒಂದು ಫಿಫ್ಟೀನ್ ಟ್ವೆಂಟಿ ಕಿಲೋಮೀಟರ್ಸ್ ಇತ್ತು ನಾವು ಹೋಟೆಲಿಂದ. ನಾಲ್ಕು ಗಂಟೆ ಹತ್ತತ್ರ ಆಗೋಗ್ಬಿಟ್ಟಿತ್ತು. ಸೊ ಹಂಗಾಗಿ ಬೇಗ ಬೇಗ ಹೋಗೋಣ, ಸೊ ಒಂದು ಒಳ್ಳೆ ವ್ಯೂ ಇರುತ್ತೆ, ಇಲ್ಲ ಕತ್ಲಾಗ್ಬಿಟ್ರೆ ಏನೂ ಕಾಣಲ್ಲ ಅಂದ್ಬಿಟ್ಟು ಸ್ವಲ್ಪ ಬೇಗ ಹೊರಟ್ವಿ. ಆ್ಯಂಡ್ ಹೋಗುವಾಗ ಅಂತೂ ವ್ಯೂಸ್ ತುಂಬಾ ಚಕ್ ಸಕ್ಕತ್ತಾಗಿದೆ. ಮಡಿಕೇರಿ ಸಿಟಿಯಲ್ಲಾಗಿರ್ಬೋದು, ಔಟ್ಸ್ಕರ್ಟ್ಸ್ ಯಾವುದೇ ಟೂರಿಸ್ಟ್ ಸ್ಪಾಟ್ಸ್ಗೆ ಹೋದ್ರೂ ಮೇನಾಗಿ ಕಾಣಿಸೋದು spices and wine shops, chocolate shops. ಮತ್ತು ಎಲ್ಲಿ ಹೋಗಿ ಯಾವ ಕಡೆ ಹೋದ್ರೂ ಎಸ್ಟೇಟ್ಸ್ಗಳು. ಕಾಫಿ ಎಸ್ಟೇಟ್ಸ್ ಅಂತೂ ಯಾವ ಕಡೆ ಕಣ್ಣಾಯಿಸಿದ್ರೂ ಕಾಣ್ತಾಯಿತ್ತು. ಆ್ಯಂಡ್ ನೋಡೋಕೆ ಮಾತ್ರ ತುಂಬಾ ಸಕ್ಕತ್ತಾಗಿ ಕಾಣಿಸ್ತಾ ಇರುತ್ತೆ. ನಾನು ತುಂಬ ದಿನ ಆದಮೇಲೆ ಮಡಿಕೇರಿಗೆ ಹೋಗಿರೋದ್ರಿಂದ, ಚಿಕ್ಕ ವಯಸ್ಸಲ್ಲಿ ಯಾವಾಗೋ ಹೋಗಿದ್ದು. ಸೊ ಹಂಗಾಗಿ ನನಗಂತೂ ತುಂಬಾ ಖುಷಿ ಆಯಿತು ಎಸ್ಟೇಟ್ಸ್. ಅಬ್ಬೆ ಫಾಲ್ಸ್ಗೆ ಹೋಗೋಕ್ಕೆ ಮುಂಚೆನೇ ಒಂದು ಜಿಪ್ ಲೈನ್ ಕಾಣ್ತು. ಸೊ ಜಿಪ್ ಲೈನ್ ನೋಡಿ ಶ್ರೀನು ನಾನು ಜಿಪ್ ಲೈನಲ್ಲಿ ಹೋಗಬೇಕು ಅಂತ ಹೇಳ್ತಾಯಿದ್ರು. ನಾನು ಪಾಪುನ ಎತ್ಕೊಂಡು ನಿಂತ್ಕೊಂಡಿದ್ದೆ. ಅವರು ಜಿಪ್ ಲೈನೆಲ್ಲ ಹೇಗೆ ಏನು ಅಂತೆಲ್ಲ ವಿಚಾರಿಸ್ಕೊಂಡು, ಸೊ ಅವರು ರೆಡಿಯಾಗಿ ನಿಂತಿದ್ದಾರೆ. ಜಿಪ್ ಲೈನ್ ಮಾತ್ರ ತುಂಬ ಲಾಂಗ್ ಆ್ಯಂಡ್ ಸಖತ್ ಥ್ರಿಲ್ಲಿಂಗ್, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡಿರೋರಿಗೆ ಒಳ್ಳೆ ಎಕ್ಸ್ಪೀರಿಯೆನ್ಸ್. ಆ್ಯಂಡ್ ಇಲ್ಲಿಂದ ಅಲ್ಲಿ ಸಿಗ್ನಲ್ ಕೊಡ್ತಾರೆ ಒಬ್ಬರಾದ್ಮೇಲೆ ಒಬ್ಬರಿಗೆ. ಸೊ ಎಲ್ಲ ರೆಡಿಯಾಗಿ ನಾನು ಐರಾ ಶ್ರೀನುಗೆ ಟಾಟ ಮಾಡ್ತಾ ಇದ್ದೀವಿ. ಐರಾನು ನೋಡ್ತಿದ್ದಾಳೆ, ಏನಿದೆ ನಮ್ಮ ಅಪ್ಪ ನನ್ನ ಬಿಟ್ಟೆಲ್ಲ ಹೋಗ್ತಾ ಇದ್ದಾರೆ ಅಂತ. ಸಕ್ಕತ್ತಾಗಿತ್ತು ನೋಡೋಕ್ಕೆ, ಅಷ್ಟು ಥ್ರಿಲ್ಲಿಂಗ್ ಆಗಿತ್ತು. ಇನ್ನು ಜಿಪ್ ಲೈನ್ ಹೋಗಿರೋರಿಗೆ ಏನು ಮಜಾ ಇತ್ತೇನೋ, ಸಕ್ಕತ್ತಾಗಿತ್ತು ಮಾತ್ರ ಜಿಪ್ ಲೈನ್.
बहुत सिक्योर है। कर सकते हो तुम, बहुत मजा आएगा। ये बहुत मजा आता है। It's nice.
Srinu zip line ಮುಗಿಸ್ಕೊಂಡು ಮತ್ತೆ ಸ್ಟಾರ್ಟ್ ಪಾಯಿಂಟಿಗೆ ಬಂದು ಬೈಕ್ ಅಲ್ಲೇ ಇತ್ತು. ಸೊ ಅಲ್ಲಿಂದ ಮತ್ತೆ ನಾವು ಅಬ್ಬೆ ಫಾಲ್ಸ್ ಎಂಟ್ರಿಗೆ ಹೋದ್ವಿ. ಹೋಗೋಷ್ಟೊತ್ತಿಗೆ ಒಂದು ಫೈವ್ ಫೈವ್ ತರ್ಟಿ ಆಗೋಗ್ಬಿಟ್ಟಿತ್ತು. ಫಾಲ್ಸ್ಗೆ ಹೋಗಿ ರೀಚ್ ಆಗಬೇಕು ಅಂದರೆ ಒಂದು ಫಿಫ್ಟೀನ್ ಮಿನಿಟ್ಸ್ ನಡ್ಕೊಂಡು ಹೋಗಬೇಕು. ಆ ಮಧ್ಯದಲ್ಲಿ ಐರನ್ನ ಎತ್ಕೊಂಡು ಎತ್ಕೊಂಡು ಅವಳಿಗೂ ಸಾಕಾಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಅವಳನ್ನ ಸ್ವಲ್ಪ ಆಟ ಆಡಿಸ್ಕೊಂಡು ನಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ವಿ. ಅವಳು ಒಂದು ಹೊಸ ಎಕ್ಸ್ಪೀರಿಯೆನ್ಸ್ ಆಚೆ ಎಷ್ಟು. ವಾಪಸ್ ಹತ್ಕೊಂಡು ಹೋಗೋದೇ ಕಷ್ಟ ಆಗಿದ್ದು. ಅವಳನ್ನ ಎತ್ಕೊಂಡು, ಅವಳು ಬೇರೆ ನಿಲ್ತಾ ಇಲ್ಲ, ಅವಳು ನಾನು ಇಳಿದು ನಾನು ನಡಿಬೇಕು ಅಂತ. ಆ್ಯಂಡ್ ಅದೇ ತುಂಬ ಕಷ್ಟ ಆಯಿತು. ಹೋಗೋ ಅಷ್ಟರಲ್ಲಿ ಸಾಕಾಗೋಗ್ಬಿಡ್ತು ನಾವು ಮೇಲ್ಗಡೆ. ಫುಲ್ ಸಂಜೆ ಆಗ್ತಾ ಆಗ್ತಾ ಎನರ್ಜಿ ಎಲ್ಲ ಡ್ರೈನ್ ಔಟ್ ಆಗಿ ಸಾಕಾಯಿತು. ಬಟ್ ಸ್ಟಿಲ್ ನೆಕ್ಸ್ಟ್ ರಾಜ ಸೀಟ್ಗೆ ಹೋಗೋಣ ಅಂತ ಮತ್ತೆ ಹೊರಟ್ವಿ ನಾವು ಅಬ್ಬೆ ಫಾಲ್ಸಿಂದ. ಅಷ್ಟರಲ್ಲಿ ಅವಳು ಒಂದು ಬೈಕಲ್ಲಿ ನಿದ್ದೆ ಮಾಡ್ಕೊಂಡು, ಇನ್ನೊಂದಂದರೆ ಬೈಕಲ್ಲಿ ಬಂದ ತಕ್ಷಣ ಆರಾಮ್ ಮಲ್ಕೊಂಬಿಡೋಳು, ಗಾಳಿಗೋ ಏನೋ ಗೊತ್ತಿಲ್ಲ.
ಅಲ್ಲಂತೂ ಕಾಟ ಕೊಡ್ತಿರ್ಲಿಲ್ಲ. ಚೆನ್ನಾಗಿತ್ತು. ಆಫ್ಟರ್ ಲಾಂಗ್ ಟೈಮ್ ನಮ್ಮ ಮೂರು ಜನನೇ ಒಂದು ಟ್ರಿಪ್ ಪ್ಲ್ಯಾನ್ ಮಾಡಿ ಹೋಗಿದ್ದು. ಆ್ಯಂಡ್ ಈ ಟ್ರಿಪ್ ಏನಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ ಅಂದರೆ, ಇದಾಗಿ ಟೂ ಡೇಸಲ್ಲಿ ನನ್ನ ಬರ್ತಡೇ ಇತ್ತು. ಸೊ ಹಾಗಾಗಿ ನನ್ನ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ದಂಗೆ ಆಗುತ್ತೆ, ಟ್ರಿಪ್ಪು ಆಗುತ್ತೆ ಅಂತ, ಒಂದು ಚೇಂಜ್ ಇರುತ್ತೆ ಅಂತ ಪ್ಲ್ಯಾನ್ ಮಾಡಿದ್ದು. ಆ್ಯಂಡ್ ನೆಕ್ಸ್ಟ್ ನಾವು ರಾಜಾ ಸೀಟ್ಗೆ ಹೋಗಿದ್ದು. ರಾಜಾ ಸೀಟಲ್ಲಿ ಸನ್ಸೆಟ್ ನೋಡೋಕ್ಕೆ ತುಂಬಾ ಕ್ರೌಡ್ ಸೇರ್ಕೊಂಡ್ಬಿಟ್ಟಿದ್ರು. ಸೊ ಹಂಗಾಗಿ ಅಲ್ಲಿ ಜಾಸ್ತಿ ವೀಡಿಯೋಸು ಫೋಟೋಸ್ ಎಲ್ಲ ತೊಗೊಳಕ್ಕಾಗಲೇ ಇಲ್ಲ. ವ್ಯೂ ನೋಡಿಕೊಂಡು ನಾವು ಹೋಮ್ ಸ್ಟೇಗೆ ಬಂದ್ವಿ. ಇದಾಗಿತ್ತು ವ್ಲಾಗ್.